Hi hello students, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಒಂದು ಸಮಾಜ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಈ ಪ್ರಶ್ನೆ ಪತ್ರಿಕೆಯು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಆಧಾರವಾಗಿಟ್ಟುಕೊಂಡು ಸಂಭವನೀಯ ಬಹುಮುಖ್ಯ ಮಾದರಿ ಪ್ರಶ್ನೆಗಳನ್ನು ರಚಿಸಲಾಗಿದೆ. ಹಾಗಾದರೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಹಾಗೆ ನಾವು ಮಾಡುವಂಥ ಪ್ರತಿದಿನದ ಲೈವ್ ಕ್ಲಾಸಸ್ಗಳನ್ನು ಅಟೆಂಡ್ ಆಗಲಿಕ್ಕೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ಕ್ವಶನ್, ನಗರ ಸಮುದಾಯದಲ್ಲಿ ಇದು ಕಂಡುಬರುವುದಿಲ್ಲ. ಚಿತ್ರಮಂದಿರಗಳು, ಆಪ್ಷನ್ ಬಿ ಬಹುಮಹಡಿ ಕಟ್ಟಡಗಳು, ಸಿ ಟ್ರಾಫಿಕ್ ಸಿಗ್ನಲ್ಗಳು, ಡಿ ಉಳುಮೆ ಕೆಲಸ. ನಾವು ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಉಳುಮೆ ಕೆಲಸ. ಅಂದರೆ ಗ್ರಾಮೀಣ ಭಾಗದಲ್ಲಿ ನಾವು ಹೆಚ್ಚಾನೆಚ್ಚು ಉಳುಮೆ ಕೆಲಸವನ್ನು ಕಾಣಬಹುದು, ಆದರೆ ನಗರ ಪ್ರದೇಶದಲ್ಲಿ ನಾವು ಉಳುಮೆ ಕೆಲಸ ಹೆಚ್ಚಾಗಿ ಕಂಡುಬರುವುದಿಲ್ಲ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಕ್ವಶನ್ ನಂಬರ್ ಎರಡು, ಆಟಗಳಿಂದ ಆಗುವ ಪ್ರಯೋಜನಗಳಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಅಲ್ಲ ಅಂತ ಕೇಳಿದ್ದಾರೆ. ಯಾವುದು ನಮಗೆ ಆಟಗಳಿಂದ ಪ್ರಯೋಜನ ಅಲ್ಲ? ದೈಹಿಕ ವ್ಯಾಯಾಮದ ವೃದ್ಧಿ, ಮನೋರಂಜನೆ, ಸ್ಪರ್ಧಾತ್ಮಕ ಮನೋಭಾವ, ಕೀಳಿರಿಮೆ ಭಾವನೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕೀಳಿರಿಮೆ ಭಾವನೆ. ಅಂದರೆ ನಾವು ಆಟಗಳಿಂದ ನಮಗೆ ದೈಹಿಕ ವ್ಯಾಯಾಮದ ವೃದ್ಧಿ ಆಗ್ತದೆ, ಮನೋರಂಜನೆ ಸಿಗ್ತದೆ, ಸ್ಪರ್ಧಾತ್ಮಕ ಮನೋಭಾವ ಬೆಳೀತದೆ, ಆದರೆ ಕೀಳಿರಿಮೆ ಭಾವನೆ ಬೆಳೆಯೋದಿಲ್ಲ. ಹಾಗಾಗಿ option D right answer. Next question ನೋಡಿ, ಮೈಸೂರು ಕರ್ನಾಟಕ ರಾಜ್ಯವೆಂದು ಮರುನಾಮಕರಣ ಆಗಿದ್ದು ಯಾವಾಗ? ಹತ್ತೊಂಬತ್ತು ನೂರ ಎಪ್ಪತ್ತೆರಡು ನವೆಂಬರ್ ಒಂದು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ನವೆಂಬರ್ ಒಂದು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಎಪ್ಪತ್ತೈದು ನವೆಂಬರ್ ಒಂದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಮೈಸೂರು ಕರ್ನಾಟಕ ಅಥವಾ ಮೈಸೂರು ಕರ್ನಾಟಕ ರಾಜ್ಯವೆಂದು ಮರುನಾಕ ಮರುನಾಮಕರಣವಾಯಿತು. Option B right answer. Next question number ನಾಲ್ಕು ನೋಡಿ, ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಕರ್ನಾಟಕದ ಜಿಲ್ಲೆ ಯಾವುದು? Option A Dakshina Kannada, B Uttara Kannada, C Yadgir, D Tumakuru. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ದಕ್ಷಿಣ ಕನ್ನಡ. ಇದು ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರುವಂಥ ಒಂದು ಕರ್ನಾಟಕದ ಒಂದು ಜಿಲ್ಲೆಯಾಗಿದೆ. Option A right answer. Next question, Jog ಜಲಪಾತ ಈ ನದಿಯಿಂದ ಉಂಟಾಗಿದೆ. ಕಾಳಿ ನದಿ, ತುಂಗಭದ್ರಾ ನದಿ, ಶರಾವತಿ ನದಿ, ಕಾವೇರಿ ನದಿ. ಜೋಗ ಜಲಪಾತವು ಶರಾವತಿ ನದಿಯಿಂದ ಉಂಟಾಗಿದೆ. Option C right answer. Next question, ಕರ್ನಾಟಕದ ಮೊದಲ ರಾಜಮನೆತನ ಯಾವುದು? ಹೊಯ್ಸಳ, ರಾಷ್ಟ್ರಕೂಟ, ಚಾಲುಕ್ಯರು, ಕದಂಬರು. ಸರಿಯಾದ ಉತ್ತರ ಆಪ್ಷನ್ ಡಿ ಕದಂಬರು. ಇವರು ಕರ್ನಾಟಕವನ್ನು ಆಳಿದಂತಹ ಮೊಟ್ಟ ಮೊದಲ ರಾಜಮನೆತನವಾಗಿದೆ. ಇವರ ರಾಜಧಾನಿ ಬಂದ್ಬಿಟ್ಟು ಬನವಾಸಿ ಇವರ ರಾಜಧಾನಿ. ನೆಕ್ಸ್ಟ್ ಕ್ವಶನ್, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? Sir M Visvesvaraya, C V Raman, Sonia Gandhi, Rahul Dravid. ಸರಿಯಾದ ಉತ್ತರ option A Sir M Visvesvaraya. Next question, Karnataka Ratna ಪ್ರಶಸ್ತಿ ಪಡೆದ ಮೊದಲಿಗರು ಯಾರು? Doctor Rajkumar, Dattatreya Ramachandra Bendre, Kuvempu, H D Deve Gowda. ಸರಿಯಾದ ಉತ್ತರ ಆಪ್ಷನ್ ಸಿ ಕುವೆಂಪು. ಇವರು ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂತಹ ಮೊಟ್ಟ ಮೊದಲಿಗರಾಗಿದ್ದಾರೆ. ಇತ್ತೀಚೆಗೆ ಪಡೆದಂಥವ್ರು ಯಾರು? Doctor Puneeth Rajkumar. Next question ನೋಡಿ, ಇದನ್ನು ಕೃಷ್ಣನಗರಿ ಎಂದು ಕರೆಯುತ್ತಾರೆ. ಧಾರವಾಡ, ಕೊಡಗು, ಕೋಲಾರ, ಉಡುಪಿ. ಉಡುಪಿಯನ್ನು ನಾವು ಕೃಷ್ಣನಗರಿ ಎಂದು ಕರೆಯುತ್ತಾರೆ. ಹಾಗಾಗಿ option D right answer. Next question ನೋಡಿ, ಹಳೆಬುಡಿ ಹಳೆಬೀಡು ಇದರ ಪ್ರಾಚೀನ ಹೆಸರು ಏನು? ಹಳೆಬೀಡು ಇದರ ಪ್ರಾಚೀನ ಹೆಸರು ದ್ವಾರಸಮುದ್ರ, ವಾತಾಪಿ, ವೇಲೂರು, ಕೋಲಾಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ದ್ವಾರಸಮುದ್ರ. ಹಳೆಬೀಡು ಇದರ ಪ್ರಾಚೀನ ಹೆಸರು Dwara Samudra. Option A right answer. Next question ನೋಡಿ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರು ಯಾರು? ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಕುವೆಂಪು, ಸಿದ್ದಯ್ಯ ಪುರಾಣಿಕ, they they Javaregowda. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕುವೆಂಪು. ಇವರು ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಮೊಟ್ಟ ಮೊದಲ ಕನ್ನಡಿಗರಾಗಿದ್ದಾರೆ. ಇವರ ಯಾವ ಕೃತಿಗೆ? ಶ್ರೀ ರಾಮಾಯಣ ದರ್ಶನಂ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿತು. ವಿದ್ಯಾರ್ಥಿಗಳೇ, ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳು ತಾವು ಪಡಿಬೇಕು ಅಂತಂದರೆ ಅಥವಾ ನೋಡಬೇಕು ಅಂದರೆ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ ಹನ್ನೆರಡು, ಕನ್ನಡದ ಕಣ್ವ ಎಂದು ಹೆಸರಾದ ಕವಿ ಯಾರು? ತಿ ನಂ ಶ್ರೀ, ಬಿ ಎಂ ಶ್ರೀ, ಕಾಳಿದಾಸ, ಕುವೆಂಪು. ನಾವು ಕನ್ನಡದ ಕಣ್ವ ಎಂದು ಬಿ ಎಂ ಶ್ರೀ ಅನ್ನು ನಾವು ಕನ್ನಡದ ಕಣ್ವ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಕ್ವಶನ್, ಮೌಂಟ್ ಎವರೆಸ್ಟ್ ಶಿಖರ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು? ಬಚೇಂದ್ರಿ ಪಾಲ್, ಅರುಣ ಸಿನ್ಹಾ, ಕಲ್ಪನಾ ಚಾವ್ಲಾ, ತೇನ್ಸಿಂಗ್ ಮತ್ತು ಎಡ್ಮಂಡ್ ಹಿಲರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬಚೇಂದ್ರಿ ಪಾಲ್. ಇವರು ಮೌಂಟ್ ಎವರೆಸ್ಟನ್ನು ಏರಿದಂತಹ ಮೊಟ್ಟ ಮೊದಲ ಭಾರತೀಯ ಮಹಿಳೆಯಾಗಿದ್ದಾರೆ ಯಾಗಿದ್ದಾರೆ. ನೆಕ್ಸ್ಟ್ ಕ್ವಶನ್ ನೋಡಿ, ಕ್ವಶನ್ ನಂಬರ್ ಹದಿನಾಲ್ಕು, ಕನ್ನಡದ ಕುಲಪುರೋಹಿತ ಎಂದು ಯಾರನ್ನು ಕರೆಯುತ್ತೇವೆ? ಆಲೂರು ವೆಂಕಟರಾಯ, Option B Ranna, C Hukkeri Balappa, D Nasu Hardikar. ಸರಿಯಾದ ಉತ್ತರ ಕನ್ನಡದ ಕುಲಪುರೋಹಿತ ಯಾರು? Aluru Venkatarao. Aluru Venkataraya. Option A right answer. Next question ನೋಡಿ, ಇಳಕಲ್ ಸೀರೆ ಅಂದರೆ ಇಳಕಲ್ ಸೀರೆಗೆ ಪ್ರಸಿದ್ಧವಾಗಿದೆ ಬ್ಯಾಡಗಿ ಡ್ಯಾಶ್. ಇದು ಸಹಸಂಬಂಧದ ಮೇಲೆ ಇರುವಂಥ ಒಂದು ಪ್ರಶ್ನೆ. ಆಪ್ಷನ್ ಎ ಹಲಸಿನಕಾಯಿ, ಬಿ ಕುಂಬಳಕಾಯಿ, ಸಿ ಗೊಂಬೆಗಳು, ಸಿ ಡಿ ಮೆಣಸಿನಕಾಯಿ. ಇಳಕಲ್ ಸೀರೆಗೆ ಪ್ರಸಿದ್ಧ, ಬ್ಯಾಡಗಿ ಮೆಣಸಿನಕಾಯಿಗೆ ಪ್ರಸಿದ್ಧ. So option D right answer. Next question and last question, ಪ್ರಪಂಚದ ಅತಿ ದೊಡ್ಡ ಖಂಡ ಯಾವುದು? ಆಫ್ರಿಕಾ ಖಂಡ, ಆಸ್ಟ್ರೇಲಿಯಾ ಖಂಡ, ಏಷ್ಯಾ ಖಂಡ, ಶ್ರೀಲಂಕಾ ಖಂಡ. ಅಂದರೆ ಇದಕ್ಕೆ ಸರಿಯಾದ ಉತ್ತರ ಪ್ರಪಂಚದ ಅತಿ ದೊಡ್ಡ ದೊಡ್ಡ ಖಂಡ ಯಾವುದು? ಏಷ್ಯಾ ಖಂಡ. Option C right answer. Okay ವಿದ್ಯಾರ್ಥಿಗಳು, ಇಲ್ಲಿವರೆಗೂ ತಾವು ಮಾದರಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಒಂದು ಹದಿನಾರು ಪ್ರಶ್ನೆಗಳನ್ನು ನೋಡಿದ್ರಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನು ತಾವು ವೀಕ್ಷಣೆ ಮಾಡಬೇಕು ಅಂತಂದರೆ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಕೊನೆಯದಾಗಿ ಇನ್ನೊಂದು ಪ್ರಶ್ನೆ ಇದೆ ನೋಡಿ, ಗುರುತ್ವಾಕರ್ಷಣ ಬಲವನ್ನು ಕಂಡುಹಿಡಿದವರು ಯಾರು ಅಂತ ಇದೆ. Option A C V Raman, B Isaac Newton, C Robert Hooke, D Raja Ramanna. ಗುರುತ್ವಾಕರ್ಷಣ ಬಲವನ್ನು ಕಂಡುಹಿಡಿದವರು ಯಾರು? ಆಪ್ಷನ್ ಬಿ, ಇದರೊಳಗೆ ಗುರುತ್ವಾಕರ್ಷಣ ಬಲವನ್ನು ನ್ಯೂಟನ್ ಅಂತ ಆಗಬೇಕು, ನ್ಯೂಟನ್ ಇಲ್ಲ, ಹಾಗಾಗಿ ಸಾರಿ ಐಸಾಕ್ ನ್ಯೂಟನ್ ಅಂತ ಇದೆ, ಆಪ್ಷನ್ ಬಿದೊಳಗೆ ಇದೆ Sir Isaac Newton, option B right answer. ಗುರುತ್ವಾಕರ್ಷಣ ಬಲವನ್ನು ಕಂಡುಹಿಡಿದವರು ಯಾರು? Option B Isaac Newton. Okay, thanks for watching Kunabi brothers. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching Kunabi brothers. ಹಾಗೆ ಈ ಒಂದು ವಿಡಿಯೋದ ಒಂದು ಪಿ ಡಿ ಎಫ್ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಹೋಗಿ ತಾವು ಜ ನಮ್ಮ ಚ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗೋದ್ರ ಮೂಲಕ ಈ ಒಂದು ವಿಡಿಯೋದ ಒಂದು ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಳ್ಬೋದು.